ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮ್. ಬೆಳಗಾವಿಯ ಹಲಗಾ ಮಚ್ಚೆ ಬೈಪಾಸ್ ರಸ್ತೆ ಕಾಮಗಾರಿ ನಡೆಸುತ್ತಿರುವುದನ್ನು ವಿರೋಧಿಸಿ ರೈತರು ಬೆಳಗಾವಿ ಚೆನ್ನಮ್ಮ ವೃತ್ತ ಬಳಿ ರೈತ ಮಹಿಳೆಯರು ಉರುಳು ಸೇವೆ ಮಾಡಿ ತೀವ್ರ ಪ್ರತಿಭಟನೆ ನಡೆಸಿ ನಂತರ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಚೆನ್ನಮ್ಮ ವೃತ್ತದಿಂದ ಡಿಸಿ ಕಚೇರಿವರೆಗೆ ಮೆರವಣಿಗೆ ನಡೆಸಿ ರೈತರು ಸರ್ಕಾರ ಮತ್ತು ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರಾಮಗೌಡ ಪಾಟೀಲ್, Prajarajya Kannada News, Belagavi.
Karnataka ಸರ್ಕಾರ ಇಲ್ಲಿಯ ಬೆಳಗಾವಿ ನಗರ ಹಾಗೂ ಸುತ್ತಮುತ್ತ ಗ್ರಾಮಗಳೆಲ್ಲ ಒಂಬತ್ತು ಊರಿನಲ್ಲಿಯ ಅಲ್ಪ ಭೂಧಾರಕ ಸಣ್ಣ ಅತಿ ಸಣ್ಣ ರೈತರಿಗೆ ಮಣ್ಣಲ್ಲಿ ಹಾಕಲಿಕ್ಕೆ ವರ್ಷಕ್ಕೆ 3 ಬೆಳೆ ಬರುವ ಭೂಮಿನಲ್ಲಿ ಹಲಗಾ ಮಚ್ಚೆ ಬೈಪಾಸ್ ಮಾಡ್ತಾ ಇದ್ದಾರೆ. ಅದು ನಾವು 2002ರಿಂದ ಇವತ್ತಿನ ಮಠ ನಾವು ಅದಕ್ಕ ವಿರೋಧಿಸಿದ್ದೇವೆ. ಅಂದ್ರೂ ಸಹ 2019ರಲ್ಲಿ ಹಿಂದೆ ಬಿಜೆಪಿ ಸರ್ಕಾರ ಮಾಡ್ಲಿಕ್ಕೆ ಚಾಲು ಮಾಡಿತ್ತು. ಅದು ನಾವು ಅದು ಮಾನ್ಯ ಉಚ್ಚ ನ್ಯಾಯಾಲಯ ಹೋಗಿ ಸ್ಟೇ ತಂದಕ್ಕೆ ಅದು ಬಂದ್ ಮಾಡಿದ್ದು. ಆದ್ರ ಈಗ ಬಂದಿದ್ದ ನಾವು ರೈತರು ತಂದಿದ್ದ ಸರ್ಕಾರ ಈಗ ಮತ್ತ ಹಲಗಾ ಮಚ್ಚೆ ಬೈಪಾಸ್ ಮಾಡಕ್ಕೆ ಡೂಪ್ಲಿಕೇಟ್ ಸ್ಟೇ ಹಾಕಿ ಅವ್ರ ಇದ ಬೈಪಾಸ್ ರಸ್ತೆ ಕೆಲ ಕಾಮಗಾರಿ ಚಾಲು ಮಾಡಿದಾರ. ಯಾಕಂದ್ರ ನಾವ ಮಾನ್ಯ ಉಚ್ಚ ನ್ಯಾಯಾಲಯ ಹೋದಾಗ ಬೆಳಗಾವಿಯ 0 ಪಾಯಿಂಟ್ ಮುಖ್ಯ ಫಿಶ್ ಮಾರ್ಕೆಟ್ ನಲ್ಲಿ ಇದೆ. ಆದ ಫಿಶ್ ಮಾರ್ಕೆಟ್ ನಲ್ಲಿ ಪಾಯಿಂಟ್ ಅವರ ಇದ ಬೇಕಾಯ್ದಿಸಿರ ಅಂದ್ರ ಕಾನೂನು ಬಾಹಿರವಾಗಿ ಅಲಾರ್ವಾಡ್ ಬ್ರಿಡ್ಜ್ ಕಡೆ ಬದಲಾಯಿಸಿದ್ದಾರೆ. ಅದು ಬೇಕಾಯ್ದಿಸಿರ ಐತಿ. ಅದ್ರ ಸಲುವಾಗಿ ಆ ಫಿಶ್ ಪೈಲಾ ಅದಕ್ಕಿಂತ ಎಲ್ಲರ್ಕಿಂತ ಪೈಲಾ ಆ 0 ಪಾಯಿಂಟ್ ಪೈಲಾ ಫಿಕ್ಸ್ ಮಾಡ್ರಿ, ಆಮೇಲೆ ಕೆಲಸ ಚಾಲು ಮಾಡ್ರಿ ಅಂತ ನಮ್ಮ ಸರ್ಕಾರಕ್ಕೆ ವಿನಂತಿ ಐತಿ. ಮತ್ತ ಬೈಪಾಸ್ ರದ್ದು ಮಾಡ್ಬೇಕು. ಮತ್ತ ಇವತ್ತಿಂದ ಇವತ್ತನ ಅದ್ ಬೈಪಾಸ್ ರಸ್ತೆ ಕೆಲಸ ಬಂದ್ ಮಾಡಿ ರೈತರಿಗೆ ಸಮಾಧಾನ ಕೊಡಬೇಕು ಅಂತ ಸರ್ಕಾರಕ್ಕೆ ನಮ್ಮ ಒತ್ತಾಯ.